ನೆಲಮಂಗಲ ತಾಲೂಕು ಆಫೀಸ್ ಲಂಚಾವತಾರ. ಕಾರ್ಯಾಂಗದಲ್ಲಿ ಕೆಲಸ ಮಾಡುವ ತಾಲೂಕು ಮಟ್ಟದ ಎಲ್ಲ ಇಲಾಖಾಧಿಕಾರಿಗಳು ಭ್ರಷ್ಟಾಚಾರ ಹೇಗಿಲ್ಲದೆ ನಡೆಸ್ತಾ ಇದ್ದಾರೆ. ಇವರ ರಕ್ಷಣೆಗಾಗಿ ಸ್ಥಳೀಯ ಶಾಸಕರು ಬೆಂಬಲ ನೀಡಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಈಕೆ ಹೆಸರು ಪೂಜಾ, ನೆಲಮಂಗಲದ ವಿಲೇಜ್ ಅಕೌಂಟೆಂಟ್. ನೆಲಮಂಗಲ ತಹಶೀಲ್ದಾರ್ ಅಮೃತ ಅವರ ಹೆಸರಿನಲ್ಲಿ ಹೇಗೆ ಓಪನ್ ಆಗಿ ಲಂಚ ಕೇಳ್ತಾಳೆ ನೋಡಿ. ಸರ್ಕಾರ ಸಂಬಳ ಕೊಡ್ತಾ ಇಲ್ವಾ? ಈ ತರ ಭಿಕ್ಷೆ ಬೇಡಿ ಬಡವರ ಹೊಟ್ಟೆಯನ್ನ ಹೊಡೆದು ಸಂಪಾದನೆ ಮಾಡಬೇಕಾ? ಮೊದಲು ಇವಳನ್ನ ಕೆಲಸದಿಂದ ತೆಗೆಯಬೇಕು. ಇದು ಲಂಚ ತಗೊಳ್ತಾರಲ್ಲ ಅವರಿಗೆ ಒಂದು ಪಾಠ. ನೆಲಮಂಗಲ ಆಸುಪಾಸಿನ ಜನಸಾಮಾನ್ಯರು ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಇಂಥವರಿಗೆಲ್ಲ ದುಡ್ಡಿನ ಮುಕ್ತಿ ಸಿಗೋದು ಯಾವಾಗ ಅಂತ ಜನಸಾಮಾನ್ಯರು ಮಾತನಾಡಿಕೊಳ್ತಾ ಇದ್ದಾರೆ.
ಹೇಳಿಲ್ವ ಅರವತ್ತು?
ಅರವತ್ತು ಸಾವಿರ ಒಂದ್ಕೆ ಕೊಟ್ಬಿಟ್ರೆ ಬರೀ ಇಪ್ಪತ್ತಾರು ಕುಂಟ್ಗೆ
ತಾಯಿ, ನಾನು ಯಾರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಹೇಳು.
ಇವನು ಮೈಂಗೆ ನಿನ್ನೆ ಹಾಂ
ಹಾ, ಮತ್ತೆ ಈಗ ಆಯ್ತು, ನೀನ್ ಚಿಕ್ಕಬಳ್ಳಾಪುರಂಗೆ ಮಾಡು ಹೋಗಿ, ಇಪ್ಪತ್ತು ಕೊಡು ಹೋಗು.
ಚಿಕ್ಕಬಳ್ಳಾಪುರ ಮಾಡ್ಬೇಕಾದ್ರೆ
ಹ್ಮ್, ಚಿಕ್ಕಬಳ್ಳ ಮತ್ತೆ ತಿರ್ಗಾ ಹುಡಿಕೊಂಬತ್ತಿ, ಮತ್ತೆ ತಿರ್ಗಾ ಮತ್ತೆ ಅವತ್ತು ಹೇಳ್ತೀನಿ. ಅರವತ್ತು ಎಪ್ಪತ್ತು ಕೊಡು, ಕೊಡ್ತೀಯಾ?
ಈಗ ಏಕ್ದಮ್ಮು ಒಂದು ಮೈಂಗ್ ಮಾಡ್ಬಿಡ್ತೀನಿ, ಅರವತ್ತು ಸಾವಿರ ಕೊಟ್ಬಿಡು.
ಹ್ಮ್
ಚಿಕ್ಕಬಳ್ಳಾಪುರ ಮಾಡ್ಬೇಕಾದ್ರೆ ಇಪ್ಪತ್ತು ಸಾವಿರ ಕೊಟ್ಬಿಡು.
ಹ್ಮ್
ಇನ್ನು ಅವೆರಡು ಮಾಡ್ಬೇಕಾದ್ರೆ ಮತ್ತೆ ನಮ್ಮ ಅದೇ ಪುಟ್ಸ್ವಾಮಿ ನೀನು ಮಾಡ್ಸ್ಕೊಂಡಿಲ್ಲ ಕಣಮ್ಮ, ನೀನು ಚೆನ್ನಾಗಿ ಬರ್ಕೊಟ್ಟವ್ರು ಕಣಮ್ಮ ಅವರು ಅಂದೆಲ್ಲ ಅದು.
ಯಾವೆರಡು? ಹಾಂ, ಅದು ಎ ಸಿ ಆರ್ಡ್ರು ಅಲ್ಲಿ, ನನ್ನಲ್ಲ, ಅಲ್ಲಿ ಎ ಸಿ ಹತ್ರ ಮಾಡಿಸ್ಬೇಕು ಫಸ್ಟ್ ನೀನು ಆರ್ಡ್ರು, ಆಮೇಲೆ ನೆಕ್ಸ್ಟು.
ಹಾಂ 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 ಆಮೇಲೆ ಇನ್ನು ನನ್ನ ಮಗಳದು ಅಂಬಿಕಂದು
ನೀನೆಲ್ಲ ಹನುಮಂತಣ್ಣಂಗೆ ಹೇಳಿದ್ದೀನಿ ಅಂತೀಯ, ತಿರ್ಗಾ ನನಗೆ ಹೇಳ್ತೀಯ ಕತೆಗಳು.
ಯಾವಾಗ ಹೇಳಿಬೇಕು? ಹನುಮಂತಣ್ಣಂಗೆ ಹೇಳಿದ್ರು ನೀನು ಏನು ಹೇಳಿರೋದು ಗೊತ್ತಾ?
ಏ ಅಮ್ಮ, ನೀನೇ ಹೇಳಿಲ್ವೇನಮ್ಮ ನೀವೆಲ್ಲ ತಗೊಂಡೋಗಿ?
ಹನುಮಂತಣ್ಣಂಗೆ ಏನು ಹೇಳಿದ್ದೀವಿ, ಏನಪ್ಪ ಎತ್ತಪ್ಪ ಏನು ಮಾಡ್ತೀಯ ಎತ್ ಮಾಡ್ತೀಯ ಅಂತ ಅಷ್ಟೇನೆ. ಇನ್ಯಾವ್ದು ಕೊಟ್ಟಿದ್ದೀವಿ ಅವ್ರಿಗೆ? ಯಾವ್ದು ಇವತ್ತರೆಗೂ ಕೊಟ್ಟಿಲ್ವೇ? ನಿನ್ ಬಿಟ್ಟು ನೀನ್ ಬಿಟ್ಬಿಟ್ಟು ಏನ್ ಕೊಟ್ಟಿದ್ದೀವಿ ಹೇಳಿ ನೀನೇನೆ?
ಹ್ಞೂ, ನೀನೇ ಅಂದಲ್ಲಮ್ಮ ಅವ್ರ ಹತ್ರನೇ ಮಾಡಿಸ್ತೀವಿ ಅಂತ.
ಏ ನೀನು ಸುಮ್ಮನೆ ಮೇಡಮ್, ಮತ್ತೆ ಯಾವತ್ತ ಮಾಡ್ಸಂಗಿದ್ರೆ ನಾವ್ ಇದ್ದ ತಕ ನೀನು ಸಿಗಬಾಲೆ ಯಾಕೆ ಹಿಡ್ಕೊಂಬಕಾಯ್ತು? ಆ ಹೇಳು. ಒಂದು ಇಪ್ಪತ್ತು ಸಾವಿರ ತಗೊಂಡು ಒಂದು ಮೈನಸ್ಸಿಗೆ ಮಾಡಿ
ಇಲ್ಲ, ಮಾಡಲ್ಲ.
ಏನೋ ಒಂದು ಸರಿ ಕಾಪಾಡ್ಲಮ್ಮ ಅಂತ. ನಾವು ಯಾವ್ದಾರ ಮಾರ್ತಂದು ಬೇಕಾದ್ರೆ ಮೂರರಿಂದ ಏನೋ ಇಷ್ಟು ಇಷ್ಟು ತಗೊಂಡು ಏನೋ ಒಂದು ಮಾಡಿಕೊಟ್ಬಿಡು ನೀನು.
ಇಲ್ಲಮ್ಮ, ಈಗ ನನಗೆ ಹೇಳು, ಕೊಡ್ತೀಯಾ ಇಲ್ಲ? ನಾನು ರಿಪೋರ್ಟ್ ಹಾಕ್ತೀನಿ. ಆರೆ ಎಲ್ಲ ಬೆಳಗ್ಗೆ ಫೋನ್ ಮಾಡಿತ್ತು, ಏನಮ್ಮ ಎಷ್ಟು ದಿನ ಆಯ್ತಾ ಫೈಲ್ ಇಕ್ಕೊಂಡು ಕೂತಿ, ಅಕ್ಷರ ಕಳ್ಸ್ಕೊಂಡು ಇರಿಸ ಕಳಿಸ್ತೀನಿ, ಈಸಿ ಇಲ್ಲ ಅಂತಂದು ಹೇಳ್ದೆ.
ಇವತ್ತು ನೋಡ ಹಬ್ಬ.
ಈಸಿ ಇಲ್ಲ ಅಂತಾನೆ ಬರ್ರಿ ಅಂತಂದು ಅಂದ್ರು. ಬರೇ ದೊಡ್ಡದಲ್ಲ, ಆಮೇಲೆ ಅವಳು ಒದ್ದಾಡೋದು.
ಹ್ಮ್ ಯಾವಾಗಿದ್ರು ನೀನ್ ಮಾಡೋದೇನೆ ಅದನ್ನಲ್ವಾ ಹೇಳು. ನಾವೊಂದ್ಸರಿ ಹೋಗೋಣ,
ಈಗ ಏನಮ್ಮ ಕೊಡ್ತೀಯಾ ಇಲ್ಲ ಹೇಳು, ರಿಪೋರ್ಟ್ ಹಾಕಿ ಕೊಡ್ತೀನಿ.
ನೀನ್ ಇಷ್ಟು ಕೊಡು ಅಂತ ಹೇಳಿದ್ರೆ ನಾನು ಹೇಳ್ತೇನೆ.
ಹೇಳಿಲ್ವಾ ಮತ್ತೆ? ಅದೇನ್ ನಿನ್ಗೆ ಹೊಸ್ದಾಗಿ ಹೇಳ್ಬೇಕು? ಇಲ್ಲ ಬಿಡು, ಹಂಗಂದ್ರೆ ನಾನು ಬರ್ಕಳಿಸ್ತೀನಿ ಸುಮ್ಮನೆ.
ಕಡಿಮೆ
ಯಾಕೆ ನಾನು ನಿನ್ನ ಹತ್ರ ಮಾತಾಡೋದು ವೇಸ್ಟ್.
ಕಡಿಮೆ ಯಾಕೆ ಮಾಡಿ ಮೇಡಮ್ ಅವರೇ.
ಇಲ್ಲಮ್ಮ, ಜಮೀನುಗಳು ರೇಟ್ ಆಗವೆ, ಅದೇನೋ ಅಂತ
ಈಗ ರೈಟ್ ಆಗ್ಬಿಟ್ಟು ಮಾರ್ಕೊಂಬಂದು ನಿನ್ ಚಕ್ಕೆ ತಂದಿದ್ದೀವಿ ಆಗ್ಲೇ.
ಮಾರಾರ ಮಾಡು, ಬಿಟ್ಟಾರ ಬಿಡು ತಾಯಿ.
ಆ ಚಕ್ಕೆ ತಂದಿದ್ದೀನಿ ನೀನು ಹೇಳು.
ನೀನ್ ಮಾರಾರ ಮಾಡು, ಬಿಟ್ಟಾರ ಬಿಡು, ಜಾಸ್ತಿ ವಾದ ಬೇಡ.
ಅಂದ್ರೆ ಹೆಂಗಿದ್ದಿ ನೀನು ಅಂತಾನೆ ಗೊತ್ತಿಲ್ಲ. ನಮ್ಮೊಂದ್ ಸ್ವಲ್ಪ ಏನು ಉಪಕಾರನಾದ್ರೂ ಮಾಡಬಾರ್ದ ನೀನೊಂದ್ ಸ್ವಲ್ಪ?
ಅಯ್ಯೋ, ಏನು ಉಪಕಾರ ಮಾಡ್ಲಿ ಹೇಳು.
ಆ ರೆಕಾರ್ಡ್ ಯಾವ ಇವ ನಿಂತವ ಅವ್ರು ಕೊಟ್ಟವಲ್ಲ.
ಯಾರಿಗ್ ಗೊತ್ತು?
ಅಲ್ಲ, ನಾನೇನೋ ನಿನ್ಗೆ ಕೊಟ್ಟು ಅಲ್ಟಾಗಿದ್ನಲ್ಲ ಮೇಡಮ್ ಅವರೇ.
ಏ ಎಲ್ಲ ವಾಪಸ್ ಕೊಟ್ನಲ್ಲಮ್ಮ. ಇದಕ್ಕೆ ಭೌತಿಕತೆ ಹನುಮಂತಣ್ಣ ಹಾಕ್ಸಿ ನಾನು ಮಾತಾಡ್ತೀನಿ ಅಂದ್ರು. ಅಲ್ಲಿ ಏನು ನಡೀಲಿಲ್ಲ, ಅಧ್ಯಕ್ಷರದ್ದು ಏನು ನಡೀಲಿಲ್ಲ.
ಸುಮ್ಮನಿರು, ಹೋಗ್ಕೋತಾರೆ ಅಧ್ಯಕ್ಷರು. ಹೋಗೋರು ಹೋಗಿ ಅಲ್ವೋ, ಯಾರು ನೋಡಿ ಇರ್ತಾರೆ ಅದ್ರೊಳಗೆ?
ಏ ಫೋನ್ ಮಾಡಿ ಹೇಳಿದ್ರು ಮಾಡಲ್ಲ ಅಂದ್ರು ಶಿವರಸದವ್ರು. ಮಾಡಲ್ಲ, ಎ ಸಿಗೆ ಅಪ್ಪೀಲ್ ಹಾಕಡ್ರಿ, ಬೇಕಾದ್ರೆ ಎ ಸಿ ಹತ್ರ ಮಾಡಿಸ್ಕೊಡ್ತೀನಿ ಅಂದ್ರು. ಇನ್ನೇನು ನೀವು ನೀವು ಇನ್ನೇನು ಹೇಳೋದು, ನಾವೇ ಮಾಡಿಸ್ಕೊಡ್ತೀವಿ ಬಿಡಿ.
ಅಲ್ಲಿ ಆಗಲ್ಲ ಅನ್ನೋದಕ್ಕೆ ನೀನು ಹಂಗಾರೆ ಅರವತ್ತು ಕಮ್ಮಿ ಮುಟ್ಬಾಡೆ ಒಮ್ಮಂತವ ಹೆಚ್ಚಿಗೆರೆ ಒಮ್ಮಂತವ ಅಂತ ಕಾದ್ಬಿಟ್ಟಿದ್ಯಾ ನೀನು?
ಏನ
ಅಲ್ಲಿ ಆಗಲ್ಲ ಅನ್ನೋಕ್ಕೆ ಹೆಚ್ಚಿಗೆರೆ ಒಮ್ಮಂತ ಮಾತ್ರ ಅರವತ್ತೇ ತಗೊಳ್ಳೋಣ ಮಾಡ್ಕೊಡೋಣ ಅಂತ ಕಾದ್ಬಿಟ್ಟಿದ್ಯಾ ನಂಗೆ?
ಏನು ಅರವತ್ತು?
ದುಡ್ಡು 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 ಅರವತ್ತು ಸಾವಿರ ತಗೊಂಡು ಮಾಡ್ಕೊಟ್ಬಿಡ್ಬೇಕು. ಅಲ್ಲಿ ಆಗಲ್ಲ ಅಂದವ್ರೆ ರಾಧಮ್ಮಂಗೆ, ನಾನೇ ಮಾಡೋಣ ಅಂತಾನು. ಇದು ಕಡಿಮೆ ಹಾಕಿ ಮೇಡಮ್ ಅವರೇ ಯಾವತ್ತು.
ಹ್ಞೂ, ನನ್ನ ಹತ್ರ ಸುಮ್ಮನೆ ವಾದ ಮಾಡಬೇಡ ರಾಧಮ್ಮ, ನನ್ನ ಕೆಲಸ ಐತೆ, ನಾನು ಎಲೆಕ್ಷನ್ ಕೆಲಸ ಬಿಟ್ಬಿಟ್ಟು ಇಲ್ಲಿ ಕೂತಿದ್ದೀನಿ.
ಹ್ಞೂ ಹ್ಞೂ ಇವಾಗ ಹೋಗಿರೋ ಹಿಂಗೆ ಬಂದ್ಬಿಟ್ಟಿದ್ಯಾ?
ಯಾವುದೋ ಒಂದು ರಿಪೋರ್ಟ್ ಕೇಳೋದು ಅರ್ಜೆಂಟಾಗಿ ಹಾಕ್ಕೊಡ್ಬೇಕು ಸಾಹೇಬ್ರಿಗೆ.
ಹಾಂ, ಇಷ್ಟು ವರ್ಷ ತಗೊಂಡ್ರೆ ಮೇಡಮ್ ಅವರೇ ನೀನು ಕರೆಕ್ಟಾಗಿ ಅಷ್ಟೇ ಬೇಕಾ?
ಇಲ್ಲಮ್ಮ, ನೀನ್ ಕೊಟ್ರೆ ನಾನ್ ನೋಡಮ್ಮ, ನೀನ್ ನನಗೆಲ್ಲ ಕೊಡ್ತಾ ಇರೋದು, ನಾವು ಎಲ್ಲ ಕೊಟ್ಬಿಟ್ಟು ಮಾಡಿಸ್ಬೇಕು. ತಹಶೀಲ್ದಾರ್ ಹಂಗ್ ಮಾಡಲ್ಲ. ಸುಮ್ನೆ ಯಾಕೆ ಒದ್ದಾಡ್ತೀಯ? ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗಿ ಮಾಡ್ಸು. ನನ್ಗೆ ಇಪ್ಪತ್ತು ಕೊಟ್ಬಿಡು, ನಂದು ಇಪ್ಪತ್ತು ಕೊಟ್ಬಿಡು, ರಿಪೋರ್ಟ್ ಹಾಕಿ ಕೊಡ್ತೀನಿ ಆಯ್ತಾ?
ಯಾಕವ ಮಾಡಕ್ಕೆ?
ಹೋಗಿ ಅಲ್ಲಿ ಮಾಡಿಸ್ಕೊ ತಹಶೀಲ್ದಾರ್ ಹತ್ರ. ಸುಮ್ನೆ ಯಾಕೆ? ಏ ನಾನೇ ನಿನ್ನ ದುಡ್ಡೆಲ್ಲ ಕೊಡೋದು ನನಗೆ ಅನ್ಕೊಂಡ್ಬಿಟ್ಟಿದ್ಯಾ? ನಾನು ಅಲ್ಲಿ ಮೇಲ್ ಕೊಟ್ಬಿಟ್ಟು ಮಾಡಿಸ್ಬೇಕು. ಹೌದಪ್ಪ, ನನಗೆ ಕೊಡ್ತೀಯ ರಾಧಮ್ಮ ನೀನು? ನನ್ನ ಮೇಲೆ ಆರ್ I ಇದ್ದಾರೆ, ಆರ್ I ಮೇಲೆ ಕೇಸ್ ವರ್ಕರ್, ಕೇಸ್ ವರ್ಕರ್ ಇಂದ ಶಿವರಸದ, ಶಿವರಸದಿಂದ ತಹಶೀಲ್ದಾರ್ ಇದ್ದಾರೆ. ಇಷ್ಟು ಜನ ಕೊಟ್ಬಿಟ್ಟು ಮಾಡಿಸ್ಬೇಕು. ನಾನು ಹಂಗೂ ಕೇಳಿರೋದೇ ಕಮ್ಮಿ. ಹೋಗ್ಲಿ ಪಾಪ ಅತ್ತಾಗ ಏನೋ ಬಡವರು ಎಲ್ಲ ಸಾಲ ಕಿಗ್ಗಿಲ್ಲ ಇದು ಮಾಡ್ಕೊಂಡವ್ರೆ.
ಜನ್ಮ ಇನ್ನೂ ಆಸ್ತಿನೇ ಮಾರಿಲ್ವಲ್ಲ ಮೇಡಮ್ ಅವರೇ.
ನೀನ್ ಆಸ್ತಿ ಮಾರಿ ಬಿಟ್ಟಿ, ನನ್ಗೆ ಅದ್ ಬೇಡಮ್ಮ. ನಾವ್ ಹೇಳೋದು ಕೇಳಲ್ಲ ಅಂದ್ರೆ ಅದ್ ನನ್ಗೆ ಗೊತ್ತಿಲ್ಲ.
ಮೂರು ಮಾಡಿಸ್ಬೇಕಲ್ಲ, ಒಂದಲ್ಲ.
ನೀನ್ ಮೂರಾರ ಮಾಡ್ಸ್ಕೊ, ಒಂದಾರ ಮಾಡ್ಸ್ಕೊ, ಎರಡಾರ ಮಾಡ್ಸ್ಕೊ. ನಿನ್ ಫೈಲ ಎಲ್ಲ ಹಾಕ್ಬಿಟ್ಟಿದ್ದೀನಲ್ಲ.
ನಮ್ದ
ಹ್ಮ್
ಇದ ಎಲ್ಲರಿ ನೋಡು.
ಹ್ಮ್ ಎಲ್ಲ ಹಾಕ್ಬಿಟ್ಟಿದ್ದೀನಿ.